ಯಾಕೆ ಕೆಲವರು ನಿಮಗೆ ಗೌರವ ಕೊಡಲ್ಲ, ಬೆಲೆ ಕೊಡಲ್ಲ ಅಂದರೆ ಬೇರೆಯವ್ರನ್ನ ಇಷ್ಟಪಡ್ತಾರೆ, ಆದರೆ ನನ್ನನ್ನೇ ಯಾಕೆ ಇಷ್ಟಪಡಲ್ಲ? ಎಲ್ರಿಗೂ ಒಳ್ಳೆಯವರಾಗಿರೋ ಆ ವ್ಯಕ್ತಿ ನನ್ನ ಹತ್ರ ಯಾಕೆ ಚೆನ್ನಾಗಿರಲ್ಲ, ನನ್ನ ಹತ್ರ ಯಾಕೆ ಅವರು ಚೆನ್ನಾಗಿ ಮಾತಾಡಲ್ಲ ಅಂತ ಎಲ್ಲ ಅಂದ್ಕೋತಾ ಇದ್ದರೆ, ಇವಾಗ ಯಾಕೆ ಆ ವ್ಯಕ್ತಿ ಆ ರೀತಿ ಎಲ್ಲ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ನೀವು ಯಾವಾಗಲೂ ನಿಮ್ಮನ್ನು ನೀವು ಗೌರವದಿಂದ ನೋಡಬೇಕು. ನಿಮ್ಮನ್ನು ನೀವೇ ಇಷ್ಟಪಡದೆ ನಿಮ್ಮನ್ನು ನೀವೇ ಬೈಕೊಳ್ಳೋದು ಮಾಡೋದು, ಹಾಗೆ ಯಾರೋ ಒಬ್ಬರು ನಿಮ್ಮನ್ನು ಕಂಡ್ರೆ ಇಷ್ಟ ಇಲ್ಲ ಅಂತ ಹೇಳಿರ್ತಾರೆ, ಆದರೂ ಕೂಡ ಬಲವಂತವಾಗಿ ನೀವು ಅವರನ್ನು ಮಾತಾಡಿಸೋದು, ಇವೆಲ್ಲವನ್ನು ಮಾಡ್ತಾ ಹೋದಾಗ ನಿಮ್ಮ ಬಗ್ಗೆ ಅವರಿಗೆ ಗೌರವ ಇರಲ್ಲ, ನಿಮ್ಮನ್ನು ಅವರು ಗೌರವದಿಂದ ನೋಡೋದೂ ಇಲ್ಲ. ಜೀವನದಲ್ಲಿ ಕೆಲವು ಸಂಬಂಧಗಳು ಕೊನೆಯವರೆಗೂ ಜೊತೆಯಲ್ಲೇ ಇರುತ್ತವೆ, ಆದರೆ ಕೆಲವು ಸಂಬಂಧಗಳು ಸ್ವಲ್ಪ ದಿನ ಬಂದು ನಮಗೇನಾದರೂ ಒಂದು ಪಾಠವನ್ನು ಕಲಿಸಿ ಹೋಗ್ತಾರೆ. ಆದರೆ ಕೆಲವರು ಅದ್ರ ಬದಲು ಅಯ್ಯೋ ನನಗೆ ತುಂಬ ನೋವಾಗ್ತಿದೆ, ನನ್ನನ್ನು ಬಿಟ್ಟು ಹೋಗಿಬಿಟ್ರು, ನನಗೆ ತುಂಬ ನೋವಾಗ್ತಾ ಇದೆ ಅಂತ ಎಲ್ಲ ಯಾವಾಗಲೂ ಹೇಳ್ತಾ ಕೂತಿರ್ತಾರೆ. ಅವರು ಅದರಿಂದ ಏನು ಪಾಠನೇ ಕಲ್ತಿರೋದಿಲ್ಲ. ನಾವು ಯಾವಾಗ ಆ ಪಾಠನ ಕಲಿತೀವೋ ಆವಾಗ ಮತ್ತೆ ಮುಂದೆ ಆ ಥರ ಮೋಸಕ್ಕೆ ನಾವು ಒಳಗಾಗೋದು ತಪ್ಪುತ್ತೆ. ನೀವು ಯಾರನ್ನ ಇಲ್ಲಿ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ, ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿ, ನಿಮ್ಮನ್ನು ನೀವು ಗೌರವಿಸಿ, ನೀವು ಚೆನ್ನಾಗಿರಿ. ಆಗ ನಿಮ್ಮನ್ನು ನೋಡಿ ಕಲಿಯೋರು ತುಂಬ ಜನ ಇರ್ತಾರೆ. ಅದು ಬಿಟ್ಟು ನಾನು ಅವ್ರನ್ನ ಚೇಂಜ್ ಮಾಡ್ತೀನಿ, ಅವ್ರನ್ನ ಬದಲಾವಣೆ ಮಾಡ್ತೀನಿ ಅಂತೆಲ್ಲ ಹೋಗೋದಕ್ಕೆ ಹೋಗಬೇಡಿ. ನಾವು ಯಾವುದನ್ನು ಹಿಡಿತದಲ್ಲಿ ಇಡೋದಕ್ಕೆ ಹೋಗ್ತೀವೋ ಅದು ನಮ್ಮಿಂದ ತಪ್ಪಿಸ್ಕೊಳ್ತಾನೇ ಹೋಗುತ್ತೆ. ಹಾಗಾಗಿ ಫಸ್ಟು ನೀವು ನಿಮ್ಮ ಮೇಲೆ ಗಮನ ಹರಿಸಿ, ನೀವು ಚೆನ್ನಾಗಿರೋದಕ್ಕೆ ಟ್ರೈ ಮಾಡಿ. ಜನ ನಿಮ್ಮ ಜೀವನದಲ್ಲಿ ಇರ್ತಾರಾ ಇರಲಿ, ಹೋಗ್ತಾರಾ ಹೋಗಲಿ. ನಾವು ಯಾವಾಗ ನೀನು ನನ್ನ ಜೀವನದಲ್ಲಿರು, ನನ್ನ ಬೆಲೆ ತಿಳ್ಕೊ, ದಯವಿಟ್ಟು ನನ್ನ ಬಿಟ್ಟೋಗ್ಬೇಡ, ನಾನು ಎಷ್ಟು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ನೀವು ಯಾವಾಗ ಅವರನ್ನು ಅಂಗಲಾಚಿ ಬೇಡ್ಕೊಳ್ತೀರೋ ಆಗ ನಿಮಗೆ ಅಲ್ಲಿ ರೆಸ್ಪೆಕ್ಟ್ನ ನೀವೇ ಕೊಟ್ಕೊಳ್ಳೋದಿಲ್ಲ. ಆ ಥರ ಎಲ್ಲ ಬೇಡ್ಕೊಂಡಾಗ ಆ ವ್ಯಕ್ತಿ ನಿಮಗೆ ಯಾವ ಗೌರವನೂ ಕೊಡೋದಿಲ್ಲ. ಹಾಗಾಗಿ ಆ ಥರ ತಪ್ಪನ್ನು ಮಾಡೋದನ್ನು ನೀವು ಮೊದಲು ಬಿಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೊಂದು Manadalada Motivational ಜೊತೆ ಸಿಗ್ತೀನಿ. ಧನ್ಯವಾದಗಳು.